ಹುಲಿ ದಾಳಿ ಪ್ರಕರಣ ನಾನು ಬಂದಿದ್ರು ಕೂಡ ನೀವು ಬಂದಿಲ್ಲ, ಏನು ಕಾರಣ? ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಶಾಸಕ ಚಿಕ್ಕಮಾದು ಖಾರವಾದ ಪ್ರಶ್ನೆ. ಹುಲಿ ದಾಳಿ ನಡೆಸಿ ರೈತನ ಬಲಿ ಪಡೆದಂತಹ ಮುಳ್ಳೂರು ಗ್ರಾಮಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು ಭೇಟಿ ಕೊಟ್ಟಿದ್ರು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಬಾರದ ಹಿನ್ನೆಲೆ ಅಸಮಾಧಾನ ವ್ಯಕ್ತವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಫೋನಾಯಿಸಿದ ಅನಿಲ್ ಚಿಕ್ಕಮಾದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾನು ಬಂದು ಅರ್ಧ ಗಂಟೆಯಾದರೂ ಕೂಡ ನೀವು ಬಂದಿಲ್ಲ, ಕಾರಣ ಏನು? ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಹುಡುಕಲು ಸಭೆ ನಡೆಸೋಣವೆಂದ್ರೆ ನೀವೇ ಬಂದಿಲ್ಲ, ಇದಕ್ಕೆ ಕಾರಣವೇನಾದರೂ ಏನು ಅಂತ ಶಾಸಕ ತಮ್ಮ ಅಸಹಾಯಕತೆಯನ್ನ ತೋರಿಸಿಕೊಂಡಿದ್ದಾರೆ. ಪರಿಹಾರ ನೀಡುವ ಬಗ್ಗೆ ಅಧಿಕಾರಿ ತಿಳಿಸಿದಾಗ ಅನಿಲ್ ಚಿಕ್ಕಮಾದು ಮೃದುವಾಗಿ ಅಧಿಕಾರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಳೆದ ವಾರ ಹುಲಿ ಹೆಜ್ಜೆ ಕಾಣಿಸಿಕೊಂಡ ಬಗ್ಗೆ ಗ್ರಾಮಸ್ಥರು ದೂರು ನೀಡಿದ್ರು ಕೂಡ ಕ್ರಮ ಕೈಗೊಂಡಿಲ್ಲ ಏಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಶಾಸಕರ ಯಾವೊಂದೊಂದು ಪ್ರಶ್ನೆಗೂ ಮೊಬೈಲ್ನಲ್ಲಿ ಮಾತನಾಡ್ತಾ ಇದ್ದಂಥ ಅಧಿಕಾರಿಯಿಂದ ಸಮರ್ಪಕ ಉತ್ತರ ದೊರೆಯಲಿಲ್ಲ. ಜನಪ್ರತಿನಿಧಿಯ ಪರಿಸ್ಥಿತಿಯೇ ಹೀಗಾದ್ರೆ ಸಾಮಾನ್ಯ ರೈತನ ಪಾಡೇನು ಅಂತ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ.
ನಾವು ಇಲ್ಲಿಂದ ಬಿಟ್ಟು ಎಲ್ಲೂ ಬೇರೆ ಕಡೆ ಕದಲಕ್ ಆಗಲ್ಲ ಸರ್. ಎಲ್ಲ ವಾಸ, ನಮ್ಮ ವ್ಯವಸಾಯ ಪ್ರತಿಯೊಂದು ಇಲ್ಲೇನೆ ನಾವು ಕಳ್ಕೊಂಡು ಹೋಗ್ಬೇಕಾಗಿದೆ. ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಈಗ ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ಹುಲಿ ನಮ್ಗೆ ಲಗ್ಗೆ ಇಟ್ಟು ನಮ್ಮ ಜಮೀನುಗಳಿಗೆ ಜೊತೆಗೆ ನಮ್ಮ ಎಲ್ಲಾ ತೊಂದರೆಗಳನ್ನು ಮಾಡ್ತಾ ಇದೆ. ಈಗ
ಕೇಳ್ಬೇಕಾಯ್ತು, ನೀವು ಇದು ಹೊಡೆದಾಕ್ಬಿಟ್ರೆ ನೀವು ನಮ್ಗೆ ಮಾಡ್ಕೊಡ್ಬೇಕು ಅಂತ.
ಏ ನೋಡಪ್ಪ, ದಿಢೀರ್ನ ಗೊತ್ತಾದ ತಕ್ಷಣ ನಮ್ಮ ಸಾಹೇಬ್ರು ಫಂಕ್ಷನ್ ಬಿಟ್ಟು ಓಡ್ ಬಂದಿದ್ದಾರೆ ಅಂತ ಏನ್ ಕೇಳ್ಕೊಂಡ್ಬಿಡಿ.
ಇರ್ಲಿ ಸರ್, ಎಲ್ಲಿ ಕರಿತಾ ಇದ್ರಿ?
ಬನ್ರಿ.
ಈಗ ಮಾತಾಡ್ತಾರೆ.
ಒಳ್ಳೇದಾಗ್ಬೇಕು, ಒಳ್ಳೇದ್ ಮಾಡ್ಸವ್ರೆ.
ಬರಕ್ಕಾಯ್ತಾ ಇಲ್ಲ. ಯಾವ ರೀತಿ ವ್ಯವಸಾಯ ಮಾಡೋ, ವ್ಯವಸಾಯ ಇಲ್ಲ ಅಂತಂದ್ರೆ ಜೀವನದ ಬದುಕೋದಕ್ಕೆ ಸರ್ ನಮ್ಗೆ. ಅದು ಬಿಟ್ರೆ ಬೇರೆ ತರ ಅಕ್ಕಪಕ್ಕದ ಏನ್ ಕೂಲಿ ಗಿಲು ಸಿಗಲ್ಲ. ಬೇರೆ ಹತ್ರ ಹೋದ್ರೆ ಬೆಂಗಳೂರಿಗೆ ಹೋಗ್ಬೇಕು. ದಯಮಾಡಿ ಪ್ರಾಬ್ಲಮ್ ಸಮಸ್ಯೆ ಅಂದ್ರೆ ದು- ತುಂಬಾ ತುಂಬಾ ಸಮಸ್ಯೆ, ಜೀವನ ಮಾಡಕ್ಕೆ ತೊಂದರೆ ಆಗಿದೆ ನೋಡಿ. ರೈತ ಬೆಳಿಗ್ಗೆ ಎತ್ತು ಅಂದ್ರೆ ಮನೆಗೆ ಹೋಯ್ತಾನೆ ಅಂತ ಗ್ಯಾರಂಟಿ ಇಲ್ಲ. ಈ ರೀತಿಯಲ್ಲಿ ಯಾವ ರೀತಿ ಬದುಕಬೇಕು ನಾವು? ಈ ರೈತರ ದೀರ್ಘಾವಧಿ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ತೀವಿ?
ಒಂದು ಮುಸ್ಲಿಮ್ಸ್ ಹುಡುಗಾರ ಬೆಂಗೆ ನಮ್ಮ ಚೆನ್ಮಣ್ಣಳ್ಳಿಲಿ ಆ ಹುಡುಗನ ಮುಖಾಂತರ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ರು. ಇನ್ನೊಂದು ಎತ್ತಲ್ಲ, ಗೊತ್ತಾಯ್ತಾ ಸರ್? ನಾವು ಇಲ್ಲಿ ದುಡ್ಡು ಕೊಟ್ಬಿಟ್ಟು ತಗೊಂಡು ಹೆಂಗೆ ಹೊಡ್ಕೊಂಡು ನಾವು ಕಾಲ ಕಲಿತೇವೆ. ಈ ಭಾಗದವ್ರು ಮಾತ್ರ ಭಾರಿ ಹಿಂಸೆ ಸರ್. ನೀವ್ ಏನಾದ್ರು ಮಾಡ್ಕೊಳ್ಳಿ, ನಾವು ನೀವು ಬರೋದ್ ಬದಲು
ಇದೇ ಹುಲಿನ ನಾವು ಸಾಯಿಸಿದ್ರೆ ಬಿಡ್ತೀರಾ?
ಕೇಳಿ.
ಹಾ, ಇಷ್ಟೊತ್ತಿಗೆ ನಾ ಎತ್ತಾಕ್ ಹೋಗಾರ ಜೈಲ್ಗ.
ನಾವು ಸಾಯಿಸಿದ್ರೆ ಬಿಡ್ತೀರಾ?
ರಾಘವೇಂದ್ರಣ್ಣ ಅವರು ಬಹಳಷ್ಟು ಏನ್ ಈ ತರ ಭಾಗದಲ್ಲಿ ಆ, ಇದ್ರು. ನನಗೂ ಕೂಡ ನಾನು ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಈ ಊರೊಳಗಡೆ ನಾವು ಮೇನ್ ರೋಡ್ ಅಲ್ಲಿ ಬೆಣಗೆರೆ, ಆ, ನಮ್ಮ ಚನ್ಗೊಂಡಿ, ಇಲ್ಲಿ ಚನ್ಗೋಡ್ನಹಳ್ಳಿ, ಈ ಕಡೆ ಎಡೆಯಾಲ ಭಾಗದಲ್ಲಿ ನಾವು ಓಡಾಡ್ತಾ ಇದ್ವಿ, ಮೇನ್ ರೋಡ್ ಅಲ್ಲಿ ಓಡಾಡ್ತಿದ್ದು. ಈ ಒಳಗಡೆ ನಾನು ಯಾವತ್ತೂ ಕೂಡ ಬಂದಿರ್ಲಿಲ್ಲ. ಜಮೀನುಗಳು ಇಲ್ಲಿ ಬರ್ತದೆ ಅಂತ ಕೂಡ ನಾನು ನೋಡಿರ್ಲಿಲ್ಲ. ಬಹಳ ಬುತ್ತಿ ಬೆಳೆದೈತೆ. ಆ, ಎಲ್ಲೂ ಕೂಡ ಕ್ಯಾಪ್ಚರ್ಡ್ ನಾನು ನೋಡಿರ್ಲಿಲ್ಲ. ಯಾಕಂದ್ರೆ ಬಡಗ್ಲುಪುರದಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿ ಫಂಕ್ಷನ್ ಕಾರ್ಯಕ್ರಮ ನಾ ಇದ್ರು ನಿಮ್ಗಳಲ್ಲಿ ಯಾರು ಊರು ವಾಚರ್ ಇಲ್ಲ ಅಲ್ಲ.
ಅರವತ್ತು ಕಿಲೋಮೀಟರ್ ಜನ ಬಂದಾರ, ಮೂರು ಕಿಲೋಮೀಟರ್ ಡಿಪಾರ್ಟ್ಮೆಂಟ್ ಬಂದಿಲ್ಲ, ಆ ಪ್ರೊಟೆಕ್ಷನ್ ಬಂದಿಲ್ಲ.
ಆಯ್ತು, ಸಿಚುಯೇಷನ್ it is okay. ಅದೇ ನೀವೇನಾದ್ರು ಒಂದು ಕಡ್ಡಿ ತಗೋ ಹೋದ್ರು ಈಗ ಮಾಡ್ಲೇಬೇಕಲ್ಲ ಸರ್, ಈಗ ವಿಧಿ ಇಲ್ಲ.
ಸುಮ್ಮನೆ ಕಾಳು ನನ್ನ ಮಕ್ಕಳು.
ಈಗ ಒಂದ್ಸತಿ
ಇಮಿಡಿಯೇಟ್ಲಿ ಹುಲಿ ಹಿಡಿಬೇಕು ಈಗ.
ಅವರು ಕೇಳರಂತೆ ನಿಮ್ಮ ಆರ್ ಎಫ್ ಒಗುನು ಲಾಸ್ಟ್ ವೀಕ್ ಕೂಡ ಇಲ್ಲಿ ಹುಲಿ ಹೆಜ್ಜೆ ಐತೆ, ಬಂದು ಫೈಂಡ್ ಔಟ್ ಮಾಡಿ ಅಂದ್ರೆ ಯಾರು ರೆಸ್ಪಾನ್ಸ್ ಮಾಡ್ಲಿಲ್ವಂತೆ. ಅಲ್ಲ ಅಲ್ಲ, ಇಲ್ಲಿ ಈ ಸ್ಪಾಟ್ ಅಲ್ಲೂ ಅಷ್ಟೇನೆ. ಬೆ- ಈ ಮುಳ್ಳೂರು ಪ್ರಾ- ಪ್ರಾಂತ್ಯ ಇದೆಯಲ್ಲ, ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್, ಮುಳ್ಳೂರು ಬೆಣ್ಣಿಗೆರೆ ಅಂತ ಬರುತ್ತೆ, ನಗು ರೇಂಜ್ ಸಂಬಂಧಪಟ್ಟಂಗೆ. ಇಲ್ಲಿ ಲಾಸ್ಟ್ ವೀಕ್ ಏನೇ ಕಾಣಿಸ್ಕೊಂಡೈತೆ ಅಂತ ಕಂಪ್ಲೇಂಟ್ ಮಾಡಿದ್ರು ಕೂಡ ಸ್ಪಂದಿಸಿಲ್ಲ ಅಂತ ರೈತರು ಕಂಪ್ಲೇಂಟ್ ಮಾಡ್ತಾರೆ. ಹ್ಮ್ ಈಗ ಏನ್ ಈಗ ಈಗ ಏನ್ ನೆಕ್ಸ್ಟ್ ಸೊಲ್ಯೂಷನ್ ಏನಿದೆ ಕ್ಯಾಪ್ಚರ್ಡ್?
ಫೋನಲ್ಲಿ ಮಾತಾಡ್ಕೊಂಡು ಆನ್ the spot ಬನ್ನಿ ಸರ್ ಅವ್ರನ್ನ.
ಹ್ಮ್ ಇದೀಗ ಪರ್ಮನೆಂಟ್ ಸೊಲ್ಯೂಷನ್ಸ್ ಈಗ ಒಂದು ಮೀಟಿಂಗ್ ಮಾಡಕ್ಕೆ ಯಾರು ನಿಮ್ಮ ಆರ್ ಎಫ್ ಅವರಾಗ್ಲಿ, ವಾಚರ್ಸ್ ಆಗ್ಲಿ, ಎ ಸಿ ಎಫ್ ಆಗ್ಲಿ ಯಾರು ಬರ್ಲಿಲ್ಲ ಸ್ಪಾಟ್ಗೆ. ನಾನೇ ಬಂದು ಕೂತಿದ್ದೀನಲ್ಲ. ಹ್ಮ್ ನಾನ್ ಬಂದು ಎಷ್ಟು ತರ್ಟಿ ಮಿನಿಟ್ಸ್
ಇರ ಇರ.
ಏನ್ ಫಾರ್ what reason ಅವ್ರು ಏನಕ್ಕೆ ಬರಲ್ಲ ಅಷ್ಟೇ ಕಾರಣನ ಕೇಳ್ತೀನಿ. ಆಯ್ತು, ಇದೇನ್ ಮಾಡ್ತಾರೆ ಜನ, ಯಾರು ಏನ್ ಯಾರು ಏನ್ ಮಾಡ್ತಾರೆ? But it is your duty ಅಲ್ಲ ಸರ್. ಆಯ್ತು, ಪರಿಹಾರಕ್ಕೆ it is not an ಪರಿಹಾರಕ್ಕೆ ನಮ್ದೇನ್ ಇಪ್ಪತ್ತು ಲಕ್ಷ ಪರಿಹಾರ ಕೊಡೋದು ಅದೇನ್ ದೊಡ್ಡ ವಿಚಾರ ಅಲ್ಲ ಸರ್.
ಅವ್ರ ಪರಿಹಾರ ಅವ್ರನ್ನೇ ಮಡಿಕೊಂಡು
ಸರಿ ಅವ್ರು ಮಾತಾಡ್ತಾರೆ. ಏ, ಅವ್ರು
ಪ್ರೊಟೆಕ್ಷನ್ ಇಲ್ಲದೆ ಬರ್ಲಿಲ್ಲ ಅವ್ರ ಕಣ.
ಈಗ ಇದು ಪರ್ಮನೆಂಟ್ ಸೊಲ್ಯೂಷನ್ ಏನ್ ಮಾಡ್ಬೇಕು?
ಯಾರು ಆಫೀಸರ್?
ಇದು ಇನ್ಸಿಡೆಂಟ್ ಲಾಸ್ಟ್ ವೀಕ್ ಕೂಡ ಬೆಡಗ್ಲುಪುರದಲ್ಲಿ ಆಯ್ತು. ಲಾಸ್ಟ್ ವೀಕ್ ಕೂಡ ಬೆಡಗ್ಲುಪುರದಲ್ಲೂ ಆಯ್ತು ಅಲ್ಲ ಸರ್, ನಮ್ಗೆ ಗೊತ್ತಿರೋ ಹಾಗೆ. ಅದೇ ಲಾಸ್ಟ್ ವೀಕ್ ಕೂಡ ಬೆಡಗ್ಲುಪುರದಲ್ಲಿ ಸೇಮ್ ಇನ್ಸಿಡೆಂಟ್ ಆಯ್ತಲ್ಲ ಅಂತ ಅಷ್ಟೇ. ಯಾವಲ್ವಾ?
ಅದೇ.
ಆ?
ಇರಿ ಇರಿ, ಮಾತಾಡ್ಬೇಡಿ.